ಲಕ್ಷ್ಮೇಶ್ವರ ಪಟ್ಟಣದ ಅಂಬೇಡ್ಕರ್ ನಗರದ ಸ್ಮಶಾನವು ಬೇಲಿ ಕಂಟಿಗಳಿಂದ ತುಂಬಿ ಹೋಗಿದ್ದು, ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ, ನೀರಿನ ವ್ಯವಸ್ಥೆಯಾಗಲಿ, ಮೂಲಭೂತ ಸೌಕರ್ಯಗಳಾದ ನೀರು, ಬೆಳಕಿನ ವ್ಯವಸ್ಥೆ ಹಾಗೂ ಕಾಂಪೌಂಡ್ ಮತ್ತೆ ಚಿತಾಗಾರ ಇಲ್ಲದೆ ಅವ್ಯವಸ್ಥೆಯ ತಾಣವಾಗಿದೆ. ಮತ್ತು ಸ್ಮಶಾನದ ಪಕ್ಕದಲ್ಲಿ ಶೌಚಾಲಯವಿದ್ದು, ಮಹಿಳೆಯರ ಶೌಚಾಲಯವಿದ್ದು, ಶೌಚಾಲಯದಲ್ಲಿ ಸೂಕ್ತ ನೀರಿನ ವ್ಯವಸ್ಥೆ ಇಲ್ಲದೆ ಅಧೋಗತಿಗೆ ಬಂದೋಗಿದೆ. ಹೀಗಾಗಿ ಬಹಿರ್ದೆಸೆಗೆ ಸ್ಮಶಾನದಲ್ಲಿ ಹೋಗುವುದರಿಂದ ಹಾಗಾಗಿ ಸ್ಮಶಾನವು ಹೊಲಸಿನಿಂದ ತುಂಬಿ ಹೋಗಿದೆ. ಆ, ಮೃತ ವ್ಯಕ್ತಿಗಳ ಶ್ರಮ ಮಾಡಲಿಕ್ಕೆ ಬಂದವರಿಗೆ ತುಂಬ ತೊಂದರೆ ಉಂಟಾಗಿದೆ. ಹೀಗಾಗಿ ಇಲ್ಲಿ ಕಾಂಪೌಂಡ್ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆ ಮತ್ತು ಬೆಳಕಿನ ವ್ಯವಸ್ಥೆ, ಶ್ರಮಕ್ಕೆ ಬಂದವರಿಗೆ ಕೂರಲಿಕ್ಕೆ ಆಸನಗಳ ವ್ಯವಸ್ಥೆಯನ್ನು ಮಾಡಬೇಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸದಾನಂದ ನಂದೆನ್ನವರ್ ಅವರು ಆಗ್ರಹಿಸಿದರು.
ಲಕ್ಷ್ಮೇಶ್ವರ ನಗರದ ಅಂಬೇಡ್ಕರ್ ನಗರ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ರುದ್ರಭೂಮಿ ಎರಡು ಎಕರೆ ಎರಡು ಎಕರೆ ಇದ್ದು ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ. ಸ್ಮಶಾನ ಕಂಪೌಂಡ್ ಇಲ್ಲ, ಸ್ವಚ್ಛತೆ ಇಲ್ಲ, ಬೋರ್ ಇಲ್ಲ ರೀ, ಚಿತಾಗಾರ ಇಲ್ಲ, ಇದು ಆಸನಗಳಿಲ್ಲ. ಮೂಲಭೂತ ಸೌಕರ್ಯಗಳು ಮ ಇಲ್ಲಿ ಯಾವುದೇ ರೀತಿ ಪುರಸಭೆಯವರು ಇಲ್ಲಿ ಬಂದು ಕೆಲಸ ಮಾಡ್ತಾಯಿಲ್ಲ.